ರಾಯಚೂರಿನ ಅಂಗನವಾಡಿ ಕೇಂದ್ರಗಳ ಅವಸ್ಥೆಯನ್ನ ನೋಡಿ ಅಲ್ಲಿನ ಪೋಷಕರು ಆಕ್ರೋಶವನ್ನು ಹೊರಹಾಕ್ತಾ ಇದ್ರೆ, ಇತ್ತ ಅಧಿಕಾರಿಗಳು ಇದಕ್ಕೆ ಕ್ಯಾರೆ ಅಂತ ಇಲ್ಲ. ರಾಯಚೂರಿನ ಅಂಗನವಾಡಿ ಕೇಂದ್ರಗಳ ಬಗ್ಗೆ ಕೇಳಂಗೇ ಇಲ್ಲ. ಮೂಲ ಸೌಲಭ್ಯಗಳಿಂದ ವಂಚಿತವಾದ ಅಂಗನವಾಡಿ ಕೇಂದ್ರ. ಲಿಂಗಸುಗೂರು ತಾಲೂಕಿನ ನಾಗರಹಾಳ ಗ್ರಾಮದ ದುಸ್ಥಿತಿ ಇದಾಗಿದೆ. ಫ್ಯಾನ್ ಇದ್ರೆ ಕರೆಂಟ್ ಇಲ್ಲ, ಸಿಂಟೆಕ್ಸ್ ಇದ್ರೂ ಕುಡಿಯೋಕೆ ನೀರಿಲ್ಲ, ಕರೆಂಟ್ ಇಲ್ಲದೆ ಇದ್ರೂ ಪರವಾಗಿಲ್ಲ, ಅಂಗನವಾಡಿಗೆ ಬಿಲ್ ಮಾತ್ರ ತಪ್ಪದೆ ಬಂದೇ ಬರುತ್ತೆ. ಗ್ರಾಮದ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವಂತಹ ಈ ಅಂಗನವಾಡಿ ಈ ರೀತಿಯಾಗಿ ಹದಗೆಟ್ಟು ಹೋಗಿದೆ. ಗ್ರಾಮ ಪಂಚಾಯತ್ PDOಗೆ ಮನವಿ ಮಾಡಿದ್ರು ಕೂಡ ಅವರು don't care ಅಂತ ಇಲ್ಲ. ಕಣ್ಮುಚ್ಚಿ ಕುಳಿತ ಶಿಶು ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಪುಟ್ಟ ಮಕ್ಕಳು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮನವಿಗೆ ಕಿವಿಗೊಡದೆ ಅಧಿಕಾರಿಗಳ ವಿರುದ್ಧ ಪೋಷಕರು ಈಗ ಕಿಡಿಕಾರ್ತಾ ಇದ್ದಾರೆ. ರಾಯಚೂರಿನ ಲಿಂಗಸಗೂರು ತಾಲೂಕಿನ ನಾಗರಹಾಳ ಎಂಬ ಗ್ರಾಮದಲ್ಲಿರುವಂತಹ ಈ ಒಂದು ಅಂಗನವಾಡಿ ಏನಿದೆ, ಅಲ್ಲಿ ಏನು ಫ್ಯಾನ್ ಇದ್ರೆ ಕರೆಂಟ್ ಇರಲ್ಲ, ಕರೆಂಟ್ ಇದ್ರೆ ಫ್ಯಾನ್ ಇರಲ್ಲ. ಆಮೇಲೆ ನೋಡಿದ್ರೆ ನೀರು ಕುಡಿಯೋದಕ್ಕೆ ಬೇಕಾದಂತ ಮೂಲ ಸೌಕರ್ಯ ಅದು ಕೂಡ ಇಲ್ಲ. ಇತ್ತ ಶೌಚಾಲಯದ ವ್ಯವಸ್ಥೆ ಇಲ್ಲ. ಇನ್ನು ಬಿಲ್ಡಿಂಗ್ ನ ವ್ಯವಸ್ಥೆ ನೋಡ್ಬಿಟ್ರೆ ಬೆಂಗಳೂರು ಬಿಲ್ಡಿಂಗ್ ಯಾವ ಮಟ್ಟಿಗೆ ಹಾಳಾಗಿ ಹೋಗಿದೆ ಅಂತ ಅಂದ್ರೆ, ಇಷ್ಟನ್ನೆಲ್ಲ ನೋಡ್ತಾ ಇದ್ರು ಅಧಿಕಾರಿಗಳು ಏನು ಕ್ರಮಗಳನ್ನು ಕೈಗೊಳ್ತಾ ಇಲ್ಲ. PDOಗೆ ಇದ್ರ ಬಗ್ಗೆ ಕೇಳಿದ್ರೆ ಸುಮಾರು ದಿನದಿಂದ ಇದ್ರ ಬಗ್ಗೆ ಮನವಿ ನಡೀತಾನೆ ಇದೆ. 2 ವರ್ಷಗಳಿಂದ ಇದ್ರ ಬಗ್ಗೆ ಕೇಳ್ತಾ ಹೋದ್ರು ಕೂಡ PDO ಇದಕ್ಕೆ don't care ಅಂತ ಇದ್ದಾರೆ. ಶಿಶು ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಕೂಡ ಇದಕ್ಕೆ ಏನು ಉತ್ತರವನ್ನ ಕೊಡ್ತಾ ಇಲ್ಲ, ಬೇಜವಾಬ್ದಾರಿಯನ್ನ ತೋರಿಸ್ತಿದ್ದಾರೆ. ಇದರಿಂದಾಗಿ ಪುಟ್ಟ ಮಕ್ಕಳು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿ ಹೋಗಿದೆ. ಈ ರೀತಿಯಾಗಿ ಈ ಒಂದು ಗ್ರಾಮದ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವಂತಹ ಅಂಗನವಾಡಿ ಏನಿದೆ, ಇದರ ಏನು ಪರಿಸ್ಥಿತಿ ಇಷ್ಟು ಮಟ್ಟಿಗೆ ಹಾಳಾಗಿ ಹೋಗಿದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ವೀರೇಶ್ ಅವರು ನೀಡಿದ್ದಾರೆ. ವೀರೇಶ್, ಈ ರೀತಿಯಾಗಿ ಅಂಗನವಾಡಿಯ ಪರಿಸ್ಥಿತಿ ಇಷ್ಟರ ಮಟ್ಟಿಗೆ ಹಾಳಾಗಿ ಹೋಗಿದೆ. ಅಲ್ಲಿ ಬೇಕಾಗಿರುವಂತಹ ಮೂಲ ಸೌಕರ್ಯಗಳಿಲ್ಲ, ಶೌಚಾಲಯವಿಲ್ಲ, ನೀರಿಲ್ಲ, ಕರೆಂಟ್ ಇಲ್ಲ. ಇಷ್ಟೆಲ್ಲ ಸಮಸ್ಯೆಗಳಿದ್ರು ಅಧಿಕಾರಿಗಳಿಗೆ ಇದಕ್ಕೆ don't care ಅಂತಿದ್ದಾರೆ, ಬೇಜವಾಬ್ದಾರಿತನವನ್ನ ತೋರಿಸ್ತಿದ್ದಾರೆ. ಇದರ ಬಗ್ಗೆ ಹೇಳೋದಾದ್ರೆ?
ಹೌದು ಸುನಿಧಿ, ಮೂಲಭೂತ ಸೌಲಭ್ಯಗಳಿಲ್ಲದೆ ಪುಟ್ಟ ಪುಟ್ಟ ಕಂದಮ್ಮಗಳು ಪರದಾಡುವಂತ ಪರಿಸ್ಥಿತಿ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ನಾಗರಾಳ ಗ್ರಾಮದ ಅಂಗನವಾಡಿ ಕೇಂದ್ರ ಒಂದರಲ್ಲಿ ನಡೆದಿರ್ತಕ್ಕಂಥದ್ದು. ಕಳೆದ 2 ವರ್ಷಗಳಿಂದ ಮೂಲಭೂತ ಸೌಲಭ್ಯಕ್ಕೆ ಹಲವಾರು ಬಾರಿ ಅಧಿಕಾರಿಗಳಿಗೆ ಇಲ್ಲಿನ ಸ್ಥಳೀಯರು ಮತ್ತು ಶಿಶುಪಾಲನಾ ಶಿಕ್ಷಕರು ಕೂಡ ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿರ್ತಾರೆ. 24 ಮಕ್ಕಳಿರುವ ಈ ಒಂದು ಅಂಗನವಾಡಿ ಕೇಂದ್ರಕ್ಕೆ ಶೌಚಾಲಯವಿಲ್ಲ ಮತ್ತು ತಡೆಗೋಡೆ ಇಲ್ಲ. ಕರೆಂಟ್ ಇದೆ, ಫ್ಯಾನ್ ಇದೆ, ಕರೆಂಟ್ ಇಲ್ಲ. ಸಿಂಟೆಕ್ಸ್ ಇದೆ, ಕುಡಿಯಕ್ಕೆ ನೀರಿಲ್ಲ. ಇಂಥ ಒಂದು ಪರಿಸ್ಥಿತಿಯನ್ನ ಇಲ್ಲಿ ಪುಟ್ಟ ಪುಟ್ಟ ಕಂದಮ್ಮಗಳು ಎದುರಿಸುವಂಥದ್ದು. ಅಲ್ಲದೆ ಇಲ್ಲಿ ಅಂಗನವಾಡಿ ಪ್ರತಿ ತಿಂಗಳು ಜೆಸ್ಕಾಂ ಇಲಾಖೆಯಿಂದ 900 ರೂಪಾಯಿಕ್ಕಿಂತ ಹೆಚ್ಚು ಬಿಲ್ ಅನ್ನು ಕೊಡ್ತಿರ್ತಕ್ಕಂಥದ್ದು. ಕರೆಂಟ್ ಇಲ್ಲ ಅಂದಮೇಲೆ ಇವ್ರು ಬಿಲ್ ಎಲ್ಲಿಂದ ಕಟ್ಟಬೇಕು, ಹೇಗೆ ಕಟ್ತಾರೆ ಅನ್ನೋದು ಒಂದು ಪ್ರಶ್ನೆ. ಆದ್ರೆ ಅದರಲ್ಲೂ ಗ್ರಾಮದ ಮುಖ್ಯ ರಸ್ತೆಗೆ ಈ ಒಂದು ಅಂಗನವಾಡಿ ಕೇಂದ್ರ ಹೊಂದ್ಕೊಂಡಿರ್ತಕ್ಕಂಥದ್ದು. ಒಂದು ವೇಳೆ ಅಲ್ಲಿ ಮಕ್ಕಳು ಶೌಚಕ್ಕೆ ಹೋಗ್ಬೇಕಾದ್ರೆ ಆ ಒಂದು ಮುಖ್ಯ ರಸ್ತೆಯನ್ನು ದಾಟಿಕೊಂಡು ಶೌಚಕ್ಕೆ ತೆರಳಬೇಕಾದಂಥ ಪರಿಸ್ಥಿತಿ ಇದೆ. ಆ ವೇಳೆ ಮಕ್ಕಳಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆಗಾರರು ಅಂತಕ್ಕಂಥದ್ದು ಒಂದು ಪ್ರಶ್ನೆ ಕಾಡ್ತಾ ಇದೆ ಸುನಿಧಿ. ಈಗ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಈ ವಿಷಯವನ್ನು ಗಮನಕ್ಕೆ ತಂದ್ರೆ ನಾವು ಕೊಟ್ಟಿದ್ದೀವಿ, ಮೂಲಭೂತ ಸೌಲಭ್ಯಗಳು ಎಲ್ಲದೂ ಇದೆ ಅಂತ ಹೇಳ್ತಾರೆ. ಆದ್ರೆ ಇಲಾಖೆ ಅಧಿಕಾರಿಗಳು ಸೌಕರ್ಯಗಳನ್ನು ಒದಗಿಸದೇ ಇದ್ದಲ್ಲಿ ಈಗ ಅಲ್ಲಿನ ಪೋಷಕರು ಮತ್ತು ಮಕ್ಕಳ ಪೋಷಕರು ಮತ್ತು ರೈತ ಸಂಘಟನೆಗಳು ಅಧಿಕಾರಿಗಳ ವಿರುದ್ಧ ಮತ್ತು ಇಲಾಖೆಗಳ ವಿರುದ್ಧ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತೇಳಿ ಈಗಾಗಲೇ ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಸುನಿಧಿ.
ವೀರೇಶ್, PDO ಅವರನ್ನ ಕೇಳಿದ್ರೆ ಇಲ್ಲಿ ಕರೆಂಟ್ ಬಿಲ್ ಕಟ್ತಾ ಇಲ್ಲ, ಹಾಗಾಗಿ ಕರೆಂಟ್ ತೆಗೆಯಲಾಗಿದೆ ಅಂತ ಹೇಳಿ ಹೇಳ್ತಾರೆ. ಇದು ನಿಜಾನ ಹಾಗಾದ್ರೆ?
ಹೌದು ಮೇಡಮ್, ಈಗ ಹೌದು ಸುನಿಧಿ, ಈಗ ಏನಂದ್ರೆ ಕರೆಂಟ್ ಬಿಲ್ ಕಟ್ಟೋದು ಶಿಶು ಅಭಿವೃದ್ಧಿ ಇಲಾಖೆ ಮಾತ್ರ. ಆದ್ರೆ ಇಲ್ಲಿ ಸಮಸ್ಯೆ ಇರೋದು ಏನಂದ್ರೆ ಮುಖ್ಯವಾಗಿ ಕುಡಿಯೋಕೆ ನೀರೇ ಇಲ್ಲ ಮಕ್ಕಳಿಗೆ. ಅಲ್ಲಿ ಕೆಲಸ ಮಾಡ್ತಕ್ಕಂಥ ಆಯಾಗಳು ಪ್ರತಿದಿನಕ್ಕೆ 5 ರಿಂದ 6 ಕೊಡಪಾನಗಳಲ್ಲಿ ಅಕ್ಕಪಕ್ಕದ ಮನೆಯವರಿಂದ ನೀರನ್ನು ತೆಗೆದುಕೊಂಡು ಬಂದು ಅಡಿಗೆ ಮಾಡಿ ಮಕ್ಕಳಿಗೆ ಬಡಿಸ್ತಕ್ಕಂಥದ್ದು. ಅಲ್ಲಿ ಕನೆಕ್ಷನ್ನೇ ಇಲ್ಲ, ಕುಡಿಯೋ ನೀರಿಗೆ ಕನೆಕ್ಷನ್ನೇ ಇಲ್ಲ.
ವೀರೇಶ್ ಅವ್ರನ್ನ ಕೇಳಿದ್ರೆ ಇಲ್ಲ, ಅಲ್ಲಿ ಫಿಲ್ಟರ್ ಅಳವಡಿಸಲಾಗಿದೆ, ಎಲ್ಲಾ ರೀತಿಯ ವ್ಯವಸ್ಥೆಗಳಿವೆ, ನಮ್ಮ ಕೇಂದ್ರದಲ್ಲಿ ನಮ್ಮ ಇದರಲ್ಲಿ ಕ್ಷೇತ್ರದಲ್ಲಿ ಬರುವಂತಹ ಎಲ್ಲಾ ಅಂಗನವಾಡಿಗಳಿಗೂ ಎಲ್ಲಾ ಸೌಲಭ್ಯಗಳನ್ನ ನಾವು ಒದಗಿಸಿದೀವಿ, ಇದೇ ರೀತಿಯಾಗಿ ನಮ್ಗೆ ಯಾವುದೇ ಮಾಹಿತಿಗಳು ಬಂದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ PDO. ಇದ್ರ ಬಗ್ಗೆ ಏನು ಹೇಳ್ತೀರಾ?
PDO Praveen Patil ಅವರು ಮಾತಾಡಿದ್ದನ್ನ ಜನತಾ ವಾಹಿನಿ ಕೇಳಿಸ್ಕೊಂಡಿದೆ, ಇಲ್ಲಿನ ವರದಿಗಾರರು ಕೇಳಿಸ್ಕೊಂಡಿದ್ದಾರೆ. ಜನತಾ ವಾಹಿನಿ ನೇರವಾಗಿ PDO Praveen ಪಾಟೀಲ್ರಿಗೆ ನೇರ ಸವಾಲಾಗ್ತಾ ಇದೆ ಇವತ್ತು. ನೀವು ಆ ಒಂದು ಅಂಗನವಾಡಿಗೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಕೊಟ್ಟಿದ್ದೀರಾ, ಶುದ್ಧ ಕುಡಿಯುವ ನೀರಿನ ಘಟಕ ಇದೆಯಾ ಎಂಬ ಪ್ರಶ್ನೆಯನ್ನ ನೇರವಾಗಿ ಕೇಳ್ತಾ ಇದೆ. ಸಮಸ್ಯೆಗಳಂತ ಬಂದಲ್ಲಿ ಜನತಾ ವಾಹಿನಿ ಅದನ್ನ ಬೆಳಕಿಗೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತದೆ, ಅದು ಯಾವತ್ತೂ ನಿಲ್ಲುವುದಿಲ್ಲ ಅನ್ನೋ ಒಂದು ಮಾತನ್ನ ಜನತಾ ವಾಹಿನಿ ಹೇಳ್ತಾ ಇದೆ ಇವತ್ತು.
ವೀರೇಶ್ ಅವರನ್ನ ಕೇಳಿದ್ರೆ ಇದ್ರ ಬಗ್ಗೆ ನಮ್ಗೇನು ಮಾಹಿತಿ ಬಂದಿಲ್ಲ, ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನ ಕಳಿಸ್ಕೊಡಿ, ನಾವು ಇದ್ರ ಬಗ್ಗೆ ನೋಡ್ತೀವಿ ಅಂತಂದ್ರೆ, ಹಾಗಾದ್ರೆ ಇಷ್ಟು ದಿನದಿಂದ ಏನ್ ಮಾಡ್ತಿದ್ದಾರೆ, ಯಾವ ರೀತಿಯಾಗಿ ಅಧಿಕಾರ ಅಲ್ಲಿ ನಡೆಸ್ತಾ ಇದ್ದಾರೆ? ಇವ್ರಿಗೆ ಇಂಥ ಮಾಹಿತಿಗಳೇ ಅವ್ರಿಗಿಲ್ಲ ಅಂತ ಅಂದ್ರೆ ಅವ್ರಿಗೆ ಕಳಕಳಿ ಹೇಗೆ? ಹಾಗಾದ್ರೆ ಊರಿನ ಜನರ ಬಗ್ಗೆ ಕಳಕಳಿ ಇಲ್ವಾ ಹಾಗಾದ್ರೆ?
ಸುನಿಧಿ, ಗ್ರಾಮ ಪಂಚಾಯತಿ ಅಣತಿ ದೂರದಲ್ಲಿರ್ತಕ್ಕಂಥ ಅಂಗನವಾಡಿ ಕೇಂದ್ರ ಒಂದಿದು ನಾಗರಾಳ ಗ್ರಾಮದಲ್ಲಿ. ಇವ್ರ ಕಣ್ಣಿಗೆ ಇಷ್ಟೆಲ್ಲ ವಿಷಯಗಳು ಇದೆಲ್ಲ ಗೊತ್ತಾಗ್ಲಿಲ್ವಾ ಇಲ್ಲಿವರೆಗೂ? 2 ವರ್ಷ ಕಳೆದಿದೆ, 2 ವರ್ಷಗಳಿಂದ ಮನವಿ ಮಾಡ್ತಾನೆ ಇದ್ದಾರೆ ಇವರು. ನನಗೆ ಮಾಹಿತಿ ಇಲ್ಲ, ನನಗೆ ಗೊತ್ತಿಲ್ಲ ಅದು ಹೇಳೋದು, ಅದು ಇಲಾಖೆ ಅಧಿಕಾರಿಗಳು ನುಣುಚಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಹೊರತಾಗಿ ಇಲ್ಲಿ ಯಾವುದೇ ಕೆಲಸವನ್ನು ಮಾಡದೆ ತಮ್ಮ ಒಂದು ಬೇಳೆಕಾಳನ್ನು ಬೇಯಿಸಿಕೊಳ್ಳೋಕೆ ಈ ಒಂದು ಆರೈಕೆ ಉತ್ತರಗಳನ್ನು ಕೊಟ್ಟು ಯಾಮಾರಿಸ್ತಿರ್ತಕ್ಕಂಥದ್ದು ಸುನಿಧಿ.
ಧನ್ಯವಾದಗಳು ವೀರೇಶ್, ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ್ದಕ್ಕೆ.